ನಮ್ಮ ಪಯಣ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಟಿ ಎಂ ಹೊಸೂರಿನಲ್ಲಿರುವ ಮಹಾಕಾಳಿ ದೇವಸ್ಥಾನದ ಕಡೆಗೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಓನ್ ವೆಹಿಕಲಲ್ಲೂ ಕೂಡ ಹೋಗ್ಬೋದು and government vehicle facility means government bus ಕೂಡ ಅವೈಲಬಲ್ ಇರುತ್ತೆ. ಇದು ಮ ಬೆಂಗಳೂರು ಮತ್ತು ಮೈಸೂರು ಮೇಯ್ನ್ ರೋಡಲ್ಲೇ ಇರೋದ್ರಿಂದ ನಮಗೆ ಈಸಿಯಾಗಿ ಈ ಪ್ಲೇಸ್ನ ಫೈಂಡ್ ಔಟ್ ಮಾಡ್ಬೋದು. ಗೌರ್ನಮೆಂಟ್ ಬಸ್ಸಲ್ಲಿ ಹೋಗಬೇಕು ಅಂದರೆ ಮಂಡ್ಯಕ್ಕೆ ಬಂದು ಮಂಡ್ಯದಿಂದ ಶ್ರೀರಂಗಪಟ್ಟಣ ಶಟಲ್ ಬಸ್ ಹತ್ತಿದ್ರೆ ಆ ದೇವಸ್ಥಾನ ಹತ್ರನೇ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೆ. ಇತ್ತೀಚೆಗಂತೂ ಈ ತಾಯಿಯ ಮಹಿಮೆ ಎಲ್ಲೆಡೆ ಹೆಸರು ಮಾಡ್ತಾ ಇದೆ. ಹಾಗೆ ಕೂಡ ನಾನು ಹೋಗಿದ್ದೆ. ನನಗೂ ಕೂಡ ತುಂಬ ಪೀಸ್ಫುಲ್ ಅನ್ನಿಸ್ತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಈ ತಾಯಿ ಸನ್ನಿಧಿಗೆ ಒಂಬತ್ತು ವಾರ ಹೋಗಿ ಕಾಣಿಕೆ ಕಟ್ಟಿ ಮಡ್ಲಕ್ಕಿ ಕೊಡೋದ್ರಿಂದ ನಾವು ಏನು ಅಂದ್ಕೊಂಡಿರ್ತೀವಿ ಅದಾಗುತ್ತೆ ಅನ್ನೋದು ವಾಡಿಕೆ. ಈ ತಾಯಿಗೆ ನನ್ನ ತಾಯಿ ಕೂಡ ಮಡ್ಲಕ್ಕಿ ಕೊಟ್ಟರು. ಆ ಕ್ಲಿಪ್ಪಿಂಗ್ನ ಈಗ ನೀವು ನೋಡ್ತಾ ಇದ್ದೀರಾ. ಈ ದೇವಸ್ಥಾನದಲ್ಲಿ ಬೆಲ್ಲದ ದೀಪ ಕೂಡ ಹಚ್ಚೋ ವಾಡಿಕೆ ಇದೆ. ನಮ್ಮ ಮನಸ್ಸಲ್ಲಿ ಏನಾರು ಅಂದ್ಕೊಂಡು ಬೆಲ್ಲದ ದೀಪ ಹಚ್ಚಿದ್ರೆ ಅದು ನೆರವೇರುತ್ತೆ ಅನ್ನೋ ವಾಡಿಕೆ ಕೂಡ ಇದೆ. ಹಾಗೆ ದೃಷ್ಟಿ ನಿವಾರಣೆಗೋಸ್ಕರ ಇಲ್ಲಿ ಅಮಾವಾಸ್ಯೆಯಲ್ಲಿ ಪ್ರತ್ಯಂಗಿರ ಹೋಮ ಕೂಡ ಮಾಡ್ತಾರೆ.
ಅಲಂಕಾರ ಏನೋ ಮಾಡ್ತಾರೆ.
ಶ್ರೀಶಂಕರನಾಮಧೇಶ್ಯ ಸುಷ್ಮಾನಾಂಹ ಶ್ರೇಯನಾಮಧೇಶ್ಯ ಆಯುಷ್ನಾಮಧೇಶ್ಯ ಮಂಜುನಾಥನಾಮಧೇಶ್ಯ ಸಹನಾನಾಂಹ ಶ್ರೇಯನಾಮಧೇಶ್ಯ ಸತ್ಯಪ್ರಿಯಾನಾಂಹ ಸರ್ವಕುಮಾರೀಶ್ವರ.
ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀ ಮಹಾಕಾಳಿ. ವಿಶೇಷವಾಗಿ ದೇವಾಲಯದಲ್ಲಿ ತಮಗೇನೇ ಸಮಸ್ಯೆಗಳಿದ್ರೆ ಅಥವಾ ಏನೇ ಕೆಲಸ ಕಾರ್ಯಗಳಾಗಬೇಕಿದ್ರೆ ಗಳಿದ್ರು ಕೂಡ ಹರಕೆ ಕಟ್ತಕ್ಕಂಥದ್ದು ಪದ್ಧತಿ. ದೇವಾಲಯದ ಕೌಂಟರ್ನಲ್ಲಿ ಒಂದು ಬಟ್ಟೆಯನ್ನು ಕೊಡ್ತಾರೆ. ಆ ಬಟ್ಟೆನ ತೆಗೆದುಕೊಂಡು ಅದಕ್ಕೆ ಒಂದು ಐದು ರೂಪಾಯಿ ಕಾಯಿನ್ ಕಟ್ಟಿ ತಮಗೇನು ಕೆಲಸ ಆಗಬೇಕಿದೆ ಆ ಕೆಲಸನ ದೇವಿ ಹತ್ರ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಆ ಕೆಲಸ ಆದ್ರೆ ದೇವಿಗೆ ಏನಾದರೂ ಕೊಡ್ತೀನಿ ಅಂತೇಳಿ ಅನ್ಕೊಂಡು ದೇವಸ್ಥಾನವನ್ನು ಒಂದು ಮೂರು ಪ್ರದಕ್ಷಿಣೆ ಮಾಡಿ ಮೇಲೆ ಕಾಣ್ತಕ್ಕಂಥ ನವಗ್ರಹವನಕ್ಕೆ ಹೋಗಿ ಕಟ್ತಾರೆ. ಕಟ್ಟಿ ಹತ್ರ ಇರ್ತಕ್ಕಂಥ ಭಕ್ತಾದಿಗಳು ಒಂಬತ್ತು ವಾರಗಳ ಕಾಲ ಬಂದು ದೇವಿಗೆ ಅಕ್ಕಿ ಕಾಯಿ ಬೆಲ್ಲವನ್ನು ಕೊಟ್ಟು ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿ. ಇಲ್ಲಾದ್ರೂ ಸಿಗುತ್ತೆ ಅಥವಾ ತಾವು ಮನೆಯಿಂದಾದ್ರೂ ಕೊಡ್ಬೋದು. ಅಕ್ಕಿ ಕಾಯಿ ಬೆಲ್ಲವನ್ನು ಒಂಬತ್ತು ವಾರ ಕೊಡಬೇಕು. ಮಂಗಳವಾರ ಆದ್ರೆ ಒಂಬತ್ತು ಮಂಗಳವಾರ, ಶುಕ್ರವಾರ ಆದ್ರೆ ಒಂಬತ್ತು ಶುಕ್ರವಾರ, ಭಾನುವಾರ ಆದ್ರೆ ಒಂಬತ್ತು ಭಾನುವಾರ. ಈ ಮೂರು ವಾರದಲ್ಲಿ ನಿಮ್ಗೆ ಯಾವ ವಾರ ಆಗುತ್ತೆ ಆ ವಾರದಲ್ಲಿ ಒಂದು ವಾರವನ್ನು ಆಯ್ಕೆ ಮಾಡಿ ಅದೇ ವಾರ ಒಂಬತ್ತು ವಾರ ಬಂದು ಅಕ್ಕಿ ಕಾಯಿ ಬೆಲ್ಲ ಕೊಟ್ಟು ಪೂಜೆ ಮಾಡಿಸಿ, ಮನೇಲಿ ಮಲ್ಗುವಾಗ ಹೇಳುವಾಗ ಮನಸ್ಸಲ್ಲಿ ದೇವಿದಾರೆ ಅಂತೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಐದು ಬಾರಿ, ಮಲ್ಗೋ ಮುನ್ನ ಐದು ಬಾರಿ ಏನು ಕೆಲಸಕ್ಕೋಸ್ಕರ ಹರಕೆ ಕಟ್ಟಿದ್ದೀರಲ್ಲ ಆ ಕೆಲಸನ ಮಾಡ್ಕೊಡಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಬಂದ್ರೆ ನೀವೇನೇ ಅನ್ಕೊಂಡ್ರು ಆಗುತ್ತೆ ಅನ್ನೋದ್ರಲ್ಲಿ ನಂಬಿಕೆ ಆಗುತ್ತೆ ಕೂಡ. ಅದಲ್ಲಿ ವಿಶೇಷತೆ. ವಿಶೇಷವಾಗಿ ತಮಗೆ ಒಂಬತ್ತು ವಾರಗಳ ಕಾಲ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನಿಮ್ಗೆ ಈ ಕಡೆ ಯಾವಾಗ ಬರಕ್ಕೆ ಸಾಧ್ಯ ಆಗುತ್ತೆ? ಒಂಬತ್ತು ಅಮಾವಾಸ್ಯೆ ಇಲ್ಲ ಒಂಬತ್ತು ಹುಣ್ಣಿಮೆ ಹಾಗಾದ್ರೂ ಬಂದು ಹೋಗ್ಬೋದು. ಹಾಗೂ ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ನಿಮ್ಗೆ ಈ ಕಡೆ ಯಾವಾಗ ಬರಕ್ಕೆ ಸಾಧ್ಯ ಆಗುತ್ತೆ ಬಂದು ಹೋಗ್ಬೋದು. ದೇವಾಲಯದ ವಿಶೇಷವಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ದೃಷ್ಟಿ ನಿವಾರಣೆಗೆ ಪ್ರತ್ಯಂಗಿರ ಹೋಮವನ್ನು ಮಾಡತಕ್ಕಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿದೆ. ಏನಕ್ಕೆ ಪ್ರತ್ಯಂಗಿರ ಹೋಮವನ್ನು ಮಾಡಿಸ್ತಾರೆ ಅಂತ ಹೇಳಿದ್ರೆ ತಮಗೇನೆ ಕಣ್ಣು, ದೃಷ್ಟಿ, ಕಟ್ಟು, ಧಾಟು, ವಾಮಾಚಾರ ಪ್ರಯೋಗಗಳು, ಮಾಟ ಮಂತ್ರ ಪ್ರಯೋಗಗಳು, ಶತ್ರುಬಾಧೆ, ಮಿತ್ರಬಾಧೆ, ವ್ಯವಹಾರದಲ್ಲಿ ಏನೇ ಸಮಸ್ಯೆಗಳಿದ್ರೆ, ಉದ್ಯೋಗದಲ್ಲಿ ಏನೇ ಸಮಸ್ಯೆಗಳಿದ್ರೆ, ನಿದ್ರೆ ಸರಿಲ್ಲ ಅಂತ ಹೇಳಿದ್ರೆ, ಕನಸುಗಳು ಸರಿಲ್ಲ ಅಂತ ಹೇಳಿದ್ರೆ, ಹಾಗೂ ಕೆಲಸ ಕಾರ್ಯಗಳಲ್ಲಿ ಅಡಚಣೆಗಳು ಉಂಟಾಗ್ತಾ ಇದ್ರೆ, ಮಾತೃದೋಷ, ಪಿತೃದೋಷ, ಇನ್ನಿತರ ಯಾವುದೇ ದೋಷ ಪರಿಹಾರಕ್ಕಾಗಿ ಒಟ್ಟಾರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಿ ಸಕಾರಾತ್ಮಕ ಶಕ್ತಿಯ ಚೈತನ್ಯವನ್ನು ಹೆಚ್ಚಿಸುವ ಸಲುವಾಗಿ ಪ್ರತ್ಯಂಗಿರ ಹೋಮವನ್ನು ಮಾಡಿಸ್ತಕ್ಕಂಥದ್ದು. ಹಾಗಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ದೂರ ದೂರದ ಊರಿನಿಂದ ಸಾವಿರಾರು ಭಕ್ತಾದಿಗಳು ಬಂದು ಪ್ರತ್ಯಂಗಿರ ಹೋಮವನ್ನು ಮಾಡಿಸ್ತಕ್ಕಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿದೆ ಮತ್ತು ಬಹಳ ಪ್ರಸಿದ್ಧಿಯಾಗಿದೆ.
ನೀವು ಕೂಡ ಈ ತಾಯಿ ದರ್ಶನ ಪಡೆದು ನಿಮ್ಮ ಆಸೆ ಆಕಾಂಕ್ಷೆ ಏನಾದರೂ ಕೋರಿಕೆಗಳಿದ್ದರೆ ಕೇಳಿಕೊಂಡು ಹರಕೆ ಕಟ್ಟಿ ಬನ್ನಿ ಅಂತ ಕೇಳ್ಕೊತೀವಿ.
ಇಲ್ಲಿನ ಜನರ ನಂಬಿಕೆ, ಇಲ್ಲಿಗೆ ಬಂದು ನಾವು ಕಾಣಿಕೆ ಕಟ್ಟಿ ಹೋಗೋದ್ರಿಂದ ಆ ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ, ಆ ಕಷ್ಟ ನಿವಾರಣೆ ಆಗುತ್ತೆ ಅನ್ನೋದು. ಈಗ ನೀವು ನೋಡ್ತಾ ಇರೋದೇ ಜನಗಳು ಬಂದು ಕಾಣಿಕೆ ಕಟ್ಟಿರೋದು. ಹಾಗೂ ಇಲ್ಲಿ ತಡೆ ಕೂಡ ಹೊಡಿತಾರೆ ಅಮಾವಾಸ್ಯೆ ಟೈಮಲ್ಲಿ.